ನಮೋ ಅರಹಂತಾಣಂ ನಮೋ ಸಿದ್ಧಾಣಂ ನಮೋ ಆಯರ್ಯಾಣಂ ನಮೋ ಉವಜ್ಜಾಯಾಣಂ ನಮೋ ಲೋಯೇ ಸವ್ವಸಾಹೋಣಂ. ಆಚಾರ್ಯ ಶ್ರೀ ಉಮಾಸ್ವಾಮಿ ವಿರಚಿತ ತತ್ವಾರ್ಥ ಸೂತ್ರ. ಮೋಕ್ಷಮಾರ್ಗಸ್ಯ ನೇತಾರಂ ಭೇತ್ತಾರಂ ಕರ್ಮ ಭೂಭೃತಾಂ ಜ್ಞಾತಾರಂ ವಿಶ್ವತತ್ವಾನಾಂ ವಂದೇ ತದ್ಗುಣಾಲಬ್ಧಯೇ, ವಂದೇ ತದ್ಗುಣಾಲಬ್ಧಯೇ, ವಂದೇ ತದ್ಗುಣಾಲಬ್ಧಯೇ. ಪಂಚಪರಮೇಷ್ಠಿ ಭಗವಾನ ಕಿ ಜಯ ಹೋ. ಆಚಾರ್ಯ ಶ್ರೀ ಭಗವದ್ ಉಮಾಸ್ವಾಮಿ ಮಹಾರಾಜ್ ಕಿ ಜಯ ಹೋ. ಆಚಾರ್ಯ ಶ್ರೀ ವಿಶುದ್ಧ ಸಾಗರ ಮಹಾರಾಜ್ ಕಿ ಜಯ ಹೋ. ಮುನಿಶ್ರೀ ಪ್ರಣಮ್ಯ ಸಾಗರ ಮಹಾರಾಜ್ ಕಿ ಜಯ ಹೋ. ಮುನಿಶ್ರೀ ಪಾಯಸಾಗರ ಮಹಾರಾಜ್ ಕಿ ಜಯ ಹೋ. 3 ಕಡಿಮೆ 9 ಕೋಟಿ ಮುನಿರಾಜ್ ಕಿ ಜಯ ಹೋ. ಜಿನವಾಣಿ ಮಾತಾ ಕಿ ಜಯ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜಯ ಹೋ. ತತ್ವಾರ್ಥ ಸೂತ್ರದ ಎರಡನೇ ಅಧ್ಯಾಯದಲ್ಲಿ ನಾವು ಜೀವದ ಪ್ರಮುಖ ಎರಡು ಭೇದಗಳನ್ನು ತಿಳಿದೆವು. ಸಂಸಾರ ಜೀವ ಮತ್ತು ಮುಕ್ತ ಜೀವ. ಇದರಲ್ಲಿ ಈಗ ಸಂಸಾರಿ ಜೀವದ ಭೇದವನ್ನು ಮುಂದಿನ ಸೂತ್ರದಲ್ಲಿ ಹೇಳುತ್ತಾರೆ. ಸೂತ್ರ 11. ಸಾಮನಸ್ಕಾ ಮನಸ್ಕಾಹ. ಸಾಮನಸ್ಕಾ ಮನಸ್ಕಾಹ. ಅರ್ಥ, ಸಂಸಾರಿ ಜೀವಿಗಳು ಮನ ಸಹಿತ ಮತ್ತು ಮನರಹಿತ ಎಂದು ಎರಡು ಪ್ರಕಾರ ಇವೆ. ಮನ ಸಹಿತ ಜೀವಿಗಳನ್ನು ಸಂಜ್ಞಿ ಎಂದು ಕರೆಯುತ್ತಾರೆ. ಸಂಜ್ಞಿ ಜೀವಿಗಳು ಶಿಕ್ಷಣವನ್ನು ಗ್ರಹಿಸಬಲ್ಲದು, ಕೂಗಿದಾಗ ಬರುತ್ತವೆ ಮತ್ತು ಅನೇಕ ಸಂಕೇತಗಳನ್ನು ಇತ್ಯಾದಿ ಮಾಡಿದಾಗ ತಿಳಿದುಕೊಳ್ಳುತ್ತವೆ.
ಮನರಹಿತ ಜೀವಿಗಳನ್ನು ಅಸಂಜ್ಞಿ ಎಂದು ಕರೆಯುವರು. ಅಸಂಜ್ಞಿ ಜೀವಿಗಳು ಶಿಕ್ಷಣ ಉಪದೇಶಾದಿಗಳನ್ನು ಗ್ರಹಿಸಲಾರದು. ಆದ್ದರಿಂದಲೇ ಆಮನಸ್ಕರನ್ನು ಸೂತ್ರದಲ್ಲಿ ನಂತರ ಹೇಳಿ ಸಾಮನಸ್ಕರನ್ನು ಮೊದಲೇ ಹೇಳಲಾಗಿದೆ. ಮುಂದೆ ಸಂಸಾರಿ ಜೀವಿಗಳ ಇನ್ನು ಕೆಲವು ಭೇದಗಳನ್ನು ಮುಂದಿನ ಸೂತ್ರದಲ್ಲಿ ಹೇಳುತ್ತಾರೆ. ಸೂತ್ರ 12. ಸಂಸಾರೇಣಸ್ತ್ರಸ ಸ್ಥಾವರಾಹ. ಸಂಸಾರೇಣಸ್ತ್ರಸ ಸ್ಥಾವರಾಹ. ಅರ್ಥ: ಸಂಸಾರಿ ಜೀವಿಗಳು ತ್ರಸ ಮತ್ತು ಸ್ಥಾವರಗಳೆಂದು ಎರಡು ಪ್ರಕಾರ ಇವೆ. ಯಾವುದರ ತ್ರಸ ನಾಮಕರ್ಮವು ಉದಯದಲ್ಲಿ ಇರುತ್ತದೆ, ಆ ಜೀವವನ್ನು ತ್ರಸ ಎಂದು ಕರೆಯಲಾಗುತ್ತದೆ. ಮತ್ತು ಯಾವುದರ ಸ್ಥಾವರ ನಾಮಕರ್ಮದ ಉದಯವಿದೆ, ಆ ಜೀವಿಗಳನ್ನು ಸ್ಥಾವರ ಎಂದು ಕರೆಯಲಾಗುತ್ತದೆ. ಇದರ ವಿಶೇಷಾರ್ಥ: ಯಾವುದು ಚಲಿಸುತ್ತದೆ, ತಿರುಗುತ್ತದೆ, ಅವು ತ್ರಸ ಎಂದು ಕೆಲವರು ಹೇಳುತ್ತಾರೆ. ಮತ್ತು ಒಂದೇ ಸ್ಥಾನದಲ್ಲಿ ಇರುವುದನ್ನು ಸ್ಥಾವರ ಎಂದು ಹೇಳುತ್ತಾರೆ. ಆದರೆ ಹೀಗೆ ಹೇಳುವುದು ಸರಿಯಲ್ಲ. ಏಕೆಂದರೆ ಹೀಗೆ ಮನ್ನಿಸುವುದರಿಂದ ಯಾವ ಜೀವಿಗಳು ಗರ್ಭದಲ್ಲಿ ಅಥವಾ ಸುಮ್ಮನೆ ಮಲಗಿಕೊಂಡು ಬಿದ್ದಿರುತ್ತವೆ, ಅಥವಾ ಮೊಟ್ಟೆಯ ಒಳಗೆ ಇರುತ್ತವೆ, ಅಥವಾ ಮೂರ್ಛಿತವಾಗಿ ಇರುತ್ತವೆ, ಅವುಗಳನ್ನು ತ್ರಸ ಎಂದು ಕರೆಯಲಾಗುವುದಿಲ್ಲ. ಹಾಗೂ ಗಾಳಿ, ಬೆಂಕಿ ಮತ್ತು ನೀರು ಸ್ಥಾವರ ಇವೆ. ಇವುಗಳಲ್ಲಿ ಹಲನ ಚಲನವನ್ನು ಇತ್ಯಾದಿಗಳನ್ನು ನೋಡಬಹುದು. ಆದ್ದರಿಂದ ಅವುಗಳನ್ನು ತ್ರಸ ಎಂದು ಕರೆಯಬೇಕಾಗುವುದು. ಆದ್ದರಿಂದ ಚಲಿಸುವ ಮತ್ತು ಸ್ಥಿರವಾಗಿರುವ ಅಪೇಕ್ಷೆಯಿಂದ ತ್ರಸ ಸ್ಥಾವರತನ ಇರುವುದಿಲ್ಲ. ಆದರೆ ತ್ರಸ ಮತ್ತು ಸ್ಥಾವರ ನಾಮಕರ್ಮದ ಅಪೇಕ್ಷೆಯಿಂದಲೇ ಇರುತ್ತವೆ.
ಈ ಸೂತ್ರದಲ್ಲಿಯೂ ತ್ರಸ ಶಬ್ದವನ್ನು ಸ್ಥಾವರಕ್ಕಿಂತ ಪೂಜ್ಯ ಎಂದು ಹಾಗೂ ಅಲ್ಪಾಕ್ಷರ ಉಳ್ಳದಾಗಿರುವುದರಿಂದ ಮೊದಲೇ ಹೇಳಲಾಗಿದೆ. ಪಂಚಪರಮೇಷ್ಠಿ ಭಗವಾನ ಕಿ ಜೈ ಹೋ. ಆಚಾರ್ಯ ಶ್ರೀ ಭಗವದ್ ಉಮಾಸ್ವಾಮಿ ಮಹಾರಾಜ್ ಕಿ ಜೈ ಹೋ. ಪ್ರಣಮ್ಯ ಸಾಗರ ಮಹಾರಾಜ್ ಕಿ ಜೈ ಹೋ. ಜಿನವಾಣಿ ಮಾತಾ ಕಿ ಜೈ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ.